ಪಾಪ ಅಮಾಯಕರ ಮೇಲೆ, ರೈತರ ಮೇಲೆ, ರೈತ ಹೆಣ್ಣು ಮಕ್ಕಳ ಮೇಲೆ ಇವತ್ತು ಕೈ ಎತ್ತಕ್ಕಂತ ಸನ್ನಿವೇಶ ಇವತ್ತು ನಮ್ಮ ಜಿಲ್ಲೆನಲ್ಲಿ ಸೃಷ್ಟಿ ಮಾಡಿರ್ತಕ್ಕಂಥ ಈ ಸಮಾಜಘಾತಕ ರಾಕ್ಷಸರು ಯಾರಣ್ಣ? ಹೌದಪ್ಪ, ಇನ್ನೊಂದು ಪ್ರಶ್ನೆ ಇದೆ ನನಗೆ, ಇನ್ನೊಂದು ಪ್ರಶ್ನೆ. GBDA ರಚನೆ ಆಗಿದ್ದು 2023 ಡಿಸೆಂಬರ್ ತಿಂಗಳು, ಗ್ರೇಟರ್ ಬೆಂಗಳೂರು ಡೆವಲಪ್ಮೆಂಟ್ ಅಥಾರಿಟಿ. ಆಗ ಬಹಳ ಜನ ಸದಸ್ಯರಾಗಿ ನೇಮಕಾತಿ ಆಗ್ತಾರೆ. ಅದರಲ್ಲಿ ಒಬ್ರು ರಮೇಶ್ ಅಂತಕ್ಕಂಥವ್ರನ್ನ ಇತ್ತೀಚಿನ ದಿನಗಳಲ್ಲಿ ಅವ್ರನ್ನ ಆ ಸದಸ್ಯತ್ವ ಸ್ಥಾನದಿಂದ ಇಳಿಸಿ ಅಲ್ಲಿ ಉಪಮುಖ್ಯಮಂತ್ರಿಗಳ ಸಹೋದರನನ್ನ ಕೂರಿಸ್ತಾರೆ. ಅಲ್ಲಪ್ಪ, ನೀವು GBDA ಸದಸ್ಯರನ್ನ ನೇಮಕಾತಿ ಯಾವ ಆಧಾರದ ಮೇಲೆ ಮಾಡ್ತಾ ಇದ್ದೀರಿ? ಈಗ ಹೋಗ್ಲಿ ಪಾಪ, ನಿಮ್ ಸಹೋದರ ಜನಪ್ರತಿನಿಧಿನ ಯಾಕಂದ್ರೆ ಇಲ್ಲಿ ಬೆಂಗಳೂರು ಗ್ರಾಮಾಂತರದಲ್ಲಿ ಸಂಸದರು ಗೆದ್ದಿಲ್ವೇ? ಸೇರ್ಸ್ಕೊಳ್ಳೋದಲ್ಲ ಅವ್ರನ್ನ ಒಳಗಡೆ, ಅದೇನು ಒಳಗಡೆ ವ್ಯವಹಾರ ಮಾಡ್ಕೊಳ್ಳೋದು ನೀವೇ? ಈಗ ಸದಸ್ಯ ಮುಂದೆ ಏನಾಯ್ತಾರಣ್ಣ? ಅಧ್ಯಕ್ಷ. ಯಾತಕ್ ಮಾಡ್ತಾ ಇದ್ದೀರಿ ಇದು ನೀವು? ಇವತ್ತಿನ ಈ ಒಂದು ಪ್ರಾಜೆಕ್ಟ್ ಯೋಜನೆಯನ್ನ ಇವತ್ತೇನು ಇವ್ರು ಕೈಗೆ ಎತ್ಕೊಂಡಿದ್ದಾರೆ, ಅತ್ಯಂತ ಸ್ಪಷ್ಟ. ಇದರಲ್ಲಿ ಯಾರೂ ಅನುಮಾನ ಪಡಬೇಕಾಗಿಲ್ಲ. ಪ್ರತಿಯೊಬ್ಬರು ಇದು ರಿಯಲ್ ಎಸ್ಟೇಟ್ ದಂಧೆಕೋರರಿಗೆ ಒಂದು ಮಾಫಿಯಾ ನಡೆಸ್ತಕ್ಕಂಥದ್ದಕ್ಕೆ ಇವತ್ತು ಇವೆಲ್ಲವೂ ಕೂಡ ಹುನ್ನಾರ, ಎಲ್ಲವೂ ಕೂಡ ತಯಾರಿ ನಡೀತಾ ಇರ್ತಕ್ಕಂಥದ್ದು. ಒಂದ್ ಕಡೆ ದುಡ್ಡಿಲ್ಲ, ಸಾಲ ತಗತೀನಿ ಅಂತೀರಾ, 3 ವರ್ಷದಲ್ಲಿ ಈ ಯೋಜನೆಯನ್ನ ಸಂಪೂರ್ಣಗೊಳಿಸ್ತಾರೆ ಅಂತಾರೆ. 3 ವರ್ಷದಲ್ಲಿ, 3 ವರ್ಷದಲ್ಲಿ ನೀವು ಸಂಪೂರ್ಣಗೊಳಿಸ್ಲಿಲ್ಲ ಈ ಯೋಜನೆ ಅಂದ್ರೆ ಈಗಾಗಲೇ ರೈತರು ಜಮೀನು ಮಾರಾಟ ಮಾಡಂಗಿಲ್ಲ. ಮುಂದಿನ ದಿನಗಳಲ್ಲಿ ಪ್ರತಿನಿತ್ಯ ನೀವು ಎದುರು ನೋಡ್ತಕ್ಕಂಥ ಸಂಕಷ್ಟದ ದಿನಗಳು, ನಿಮ್ಮ ಮಕ್ಕಳು ವಿದ್ಯಾಭ್ಯಾಸ, ನಿಮಗೆ ಏನಾದ್ರೂ ಸಣ್ಣ ಪುಟ್ಟ ಸಮಸ್ಯೆಗಳ ಆರೋಗ್ಯ ಕೈ ಕೊಡ್ತು, ಅಥವಾ ನಿಮ್ಮ ಮಗಂದು ಮಗಳದ ಮದುವೆ, ಇಂಥ ವಿಚಾರಗಳಲ್ಲಿ ಇವತ್ತೇನಾದ್ರೂ ನೀವು ಲೋನ್ ತಗೊಳ್ಬೇಕು ಅಂತ ಬ್ಯಾಂಕ್ ಹತ್ರ ಹೋದ್ರೆ ಇವತ್ತು ನೀವು ಈ ರೀತಿ ಸರ್ಕಾರ 3 ವರ್ಷದಲ್ಲಿ ಯೋಜನೆಯನ್ನ ಮಾಡ್ತೇವೆ, ಸಂಪೂರ್ಣಗೊಳಿಸ್ತೇವೆ ಅಂತ ನಿಮ್ಮನ್ನು ಸಿಗಿಸ್ಬಿಟ್ರೆ ಮುಂದೆ ಪರಿಸ್ಥಿತಿಗಳೇನಾಗತ್ತೆ, ರೈತರ ಪರಿಸ್ಥಿತಿಗಳು. ಆಮೇಲೆ ಇಲ್ಲಿರ್ತಕ್ಕಂಥವ್ರನ್ನ ನನಗಿಂತ ಚೆನ್ನಾಗಿ ನಿಮ್ಗೆಲ್ರಿಗೂ ಅರಿವಿದೆ. ಯಾಕೆಂದ್ರೆ ಇಲ್ಲಿ ಬಂದು ಕೂತಿರ್ತಕ್ಕಂಥವ್ರು ಬಹುತೇಕ ಎಲ್ಲ ಸಣ್ಣ ರೈತರುಗಳೇ. ಯಾರು ಕೂಡ ಏನ್ ದೊಡ್ಡ ದೊಡ್ಡ ಜಮೀನ್ದಾರರು, ಯಾರ್ಯಾರು ದೊಡ್ಡ ದೊಡ್ಡ ಎಕರೆಗಟ್ಟಲೆ ಜಮೀನನ್ನ ಹೊಂದಿರತಕ್ಕಂಥ ರೈತರು ಯಾರು ಇಲ್ಲಿಲ್ಲ.
ನೀವು ಹೆಂಗೋ ಗೌರವಯುತವಾಗಿ ನಿಮ್ ಜೀವನ ಕಟ್ಕೊಂಡು ಹೋಗ್ತಾ ಇದ್ದೀರಿ, ಬದುಕು ಕಟ್ಕೊಂಡು ಹೋಗ್ತಾ ಇದ್ದೀರಿ. ದಯವಿಟ್ಟು ನೀವು ಅವ್ರನ್ನ ಏನು ಉದ್ಧಾರ ಮಾಡೋದ್ರ ಬಗ್ಗೆ ಯೋಚನೆ ಮಾಡಕ್ ಹೋಗ್ಬೇಡಿ. ಬಹಳ ದೂರದ ಮಾತು, ದೂರದ ಪ್ರಶ್ನೆ. ನೀವು ಮತ್ತಿನ್ಯಾರನ್ನೋ ಕರ್ಕೊಂಬಂದು ಇಲ್ಲಿ ರಿಯಲ್ ಎಸ್ಟೇಟ್ ಮಾಫಿಯಾ ಮಾಡ್ಸೋದಕ್ಕೆ, ನೀವು ಉದ್ಧಾರ ಆಗೋದಕ್ಕೆ, ನಿಮ್ ಜೇಬ್ ಭರ್ತಿ ಮಾಡ್ಕೊಳ್ಳೋದಕ್ಕೆ ಬೇರೆ ಇನ್ಯಾವ್ದಾದ್ರು ಜಾಗ ನೋಡ್ಕೊಳ್ಳಿ. ಯಾಕೆ ಬಂದು ಅಮಾಯಕ ರೈತರ ಹೊಟ್ಟೆ ಮೇಲೆ ಹೊಡಿತೀರಿ? ಅಣ್ಣ, ನಾನು ಸುಮ್ಮನೆ ಇಲ್ಲಿ ಇವತ್ತು ಭಾಷಣ ಮಾಡಿ ಹೋದ್ರೆ ಆಗಲ್ಲ. ನಾನು ಕೊನೆಯದಾಗ ಒಂದ್ ಮಾತು ಹೇಳ್ತೀನಿ, ಕುಮಾರಣ್ಣ ಮಾತಾಡ್ತಾರೆ. ಯಾಕೆಂದ್ರೆ ಎಷ್ಟು ಮಾತಾಡಿದ್ರು ಅಷ್ಟೇ. ನಾನು ಮಂಜಣ್ಣ ಅವ್ರಿಗೆ ಮತ್ತೆ ವೇದಿಕೆ ಮೇಲೆ ಹೇಳ್ತಾ ಇದ್ದೀನಿ, ಮುಚ್ಚುಮರೆ ಏನಿಲ್ಲ. ಯಾಕೆಂದ್ರೆ ಏನೇ ಮಾತಾಡಿದ್ರು ಕೂಡ ನೀವೆಲ್ಲ ನಮ್ಮ ಕುಟುಂಬದ ಸದಸ್ಯರಿದ್ದಂಗೆ ಪ್ರತಿಯೊಂದು ವಿಚಾರ ನಿಮ್ ಗಮನದಲ್ಲಿ ಇರ್ಬೇಕು. ಏನ್ ನಾವೇನೋ ಹೊರಗಡೆ ಮಾತಾಡ್ಕೊಂಡು ಮಾಡುವಂತದ್ದೇನಿಲ್ಲ. ನಾವು ಬಂದು ಇಳಿದಿರೋದೇ ನಿಮಗೋಸ್ಕರ, ನಮಗೋಸ್ಕರ, ನಮ್ಮ ರೈತರಿಗೋಸ್ಕರ, ನಮ್ಮ ರೈತರ ರಕ್ಷಣೆಗೋಸ್ಕರ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದರೆ ಮೆಡಿಕಲ್.